ಆಸೆ ಅಳಿಯಬೇಕು, ಆಸೆ ಅಳಿಯಬೇಕು, ಮನಸ್ಸಿನ ಕರ್ಮವ ತೊಳಿಬೇಕು, ಭಕ್ತಿಲೆ ನಡಿಬೇಕು, ಗುರುನಾಥ ಬರತನ ಹತ್ತಿರಕೋ. ಭಕ್ತಿಲೆ ನಡಿಬೇಕು, ಗುರುನಾಥ ಬರತನ ಹತ್ತಿರಕೋ. ಆಸೆ ಅಳಿಯಬೇಕು, ಆಸೆ ಅಳಿಯಬೇಕು, ಮನಸ್ಸಿನ ಕರ್ಮವ ತೊಳಿಬೇಕು, ಭಕ್ತಿಲೆ ನಡಿಬೇಕು, ಗುರುನಾಥ ಬರತನ ಹತ್ತಿರಕೋ. ಭಕ್ತಿಲೆ ನಡಿಬೇಕು, ಗುರುನಾಥ ಬರತನ ಹತ್ತಿರಕೋ. ಆಸೆ ಅಳಿಯಬೇಕು, ಆಸೆ ಅಳಿಯಬೇಕು, ಮನಸ್ಸಿನ ಕರ್ಮವ ತೊಳಿಬೇಕು, ಭಕ್ತಿಲ ನಡಿಬೇಕು, ಗುರುನಾಥ ಬರತನ ಹತ್ತಿರಕೋ. ಭಕ್ತಿಲ ನಡಿಬೇಕು, ಗುರುನಾಥ ಬರತನ ಹತ್ತಿರಕೋ. ಆಸೆ ಅಳಿಯಬೇಕು, ಆಸೆ ಅಳಿಯಬೇಕು, ಮನಸ್ಸಿನ ಕರ್ಮವ ತೊಳಿಬೇಕು, ಭಕ್ತಿಲ ನಡಿಬೇಕು, ಗುರುನಾಥ ಬರತನ ಹತ್ತಿರಕೋ. ಭಕ್ತಿಲ ನಡಿಬೇಕು, ಗುರುನಾಥ ಬರತನ ಹತ್ತಿರಕೋ. ಮೋಸ ವಂಚನ್ಯಾಕೋ, ಕೆಟ್ಟ ಗುಣಗಳ ಸುಡಬೇಕು. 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 ಪುಣ್ಯ ಮಾಡಬೇಕು, ಮಾಡಬೇಕು, ಪುಣ್ಯ ಮಾಡಬೇಕು, ಗುರು ಬಂದ ಒಲಿತನ ಕ್ಷಣಕ. ಭಕ್ತಿಲೆ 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 ನಡಿಬೇಕು, ಗುರುನಾಥ ಬರತನ ಹತ್ತಿರಕ. ಭಕ್ತಿಲೆ ನಡಿಬೇಕು, ಗುರುನಾಥ ಬರತನ ಹತ್ತಿರಕ. ಆಸೆ ಅಳಿಯಬೇಕು, ಆಸೆ ಅಳಿಯಬೇಕು, ಮನಸ್ಸಿನ ಕರ್ಮ ತೊಳಿಬೇಕು, ಭಕ್ತಿಲೆ ನಡಿಬೇಕು, ಗುರುನಾಥ ಬರತನ ಹತ್ತಿರಕ. ಭಕ್ತಿಲೆ ನಡಿಬೇಕು, ಗುರುನಾಥ ಬರತನ ಹತ್ತಿರಕ. ಅರಿವಿನ ಜನ್ಮಕ ಹುಟ್ಟಿ ಬಂದಿದಿ ಭವಕ. ಅರಿವಿನ ಜನ್ಮಕ ಹುಟ್ಟಿ ಬಂದಿದೆ ಭವಕ.
ಅರವಿನ ಜನ್ಮಕ ಹುಟ್ಟಿ ಬಂದಿದಿ ಭವಕ.
ಅರಿವಿನ ಜನ್ಮಕ ಹುಟ್ಟಿ ಬಂದಿದೆ ಭವಕ.
ಓ ನೋಡ್ರ, ಏನ್ ಹೇಳ್ತಾರ ಗೊತ್ತೇನ?
ಏನಾಯ್ತ್ರಿಪ್ಪ?
ಅರಿವಿನ ಜನ್ಮ ನಿಮ್ಮದು, ಅರಿವಿನ ಜನ್ಮದ
ನಿಮಗೆ ಏನು ಸಂಶಯ ಬಂದದ್ರಿಪ್ಪ?
ಅರಿವಿನ ಜನ್ಮಕ್ಕೆ ಬಂದಿರಿ.
ಹಾ ಹಾ ಹಾ,
ಈ ಆಶೆ ಗೀಶೆ ಎಲ್ಲ ಬಿಡ್ರಪ್ಪ ಅಂತ ಹೇಳ್ತಾರ ಅವ್ರ.
ಆಶಯ ಅರಿಬೇಕು.
ಹೌದ್ರಲ್ಲ?
ಹಾ ಹಾ, ಮನಸ್ಸಿನ ಕರ್ಮವ ತೊಳಿಬೇಕು.
ಕರೆ ಆಯ್ತ್ರಲ್ಲ?
ನಿಮಗ ಆಶೆ ಅನ್ನೋದು ಐತೆ ಅಥವಾ ಇಲ್ರಿ?
ನಮಗ ನಮಗ ಆಶೆ ಅದೇವತ್ತೆ ಇಲ್ಲಿ ಬಸರಾಕ್ ಬಂದೀವಿ, ಮಳೆ ತೋರ್ಸ್ಕೋತ ನಾಲ್ಕಕ್ಕೆ ಎದ್ದಿದ್ದೀವಿ, ನಾಲ್ಕಕ್ಕೆ ಎದ್ದು ನೋಡ ಹನ್ನೊಂದು ತಕ ಬಂದಿದ್ದೀವಿ ಇಲ್ಲಿ ಬರಾಗ.
ಹಾ ಹಾ ಹಾ, ಹನ್ನೊಂದು ಗಂಟೆ ಆಗಿದೆ, ನಾಲ್ಕಕ್ಕೆ ಎದ್ರು ಕೂಡ ಆಶೆ ಇದ್ದಾಗ ಬಂದಿದ್ರಿಪ್ಪ.
ಹೌದ್ರಲ್ಲ? ಹೌದ್ರಲ್ಲ? ಆಶೆ ಅಲ್ಲ, ಎಲ್ಲ ನಮಗ ಇಲ್ಲ ಐತಿ. ಮತ್ತ ಮಗಳಾದ ಹೊಲ್ದಾಗ ಏನೇ ಕಲ್ಗೊಲಿಕ ಅವ್ರದ
ಎಲ್ಲ ನಿಮಗ ಎಲ್ಲ ಮಸೀದಿ ಆಗ್ಬೇಕಾದ್ರೆ ನಿಮ್ಮದ ಆಗಬೇಕು.
ನಮಗ ನಮ್ಮ ಹೊಲ ಬೆಳಿಬೇಕು ನೋಡ.
ಇಲ್ಲೇ ಹಿಡ್ಕೊಂಡು ಬಿಜಾಪುರ ತನಕ ಎಲ್ಲ ನಿಮಗೆ ಆಗಬೇಕು.
ನಮದ ನಿಂಬಿಕಾಯಿ ಹೋಗೋದು ಮತ್ತೆ ನಮ್ಮ ಕಡೆ ತಿರ್ಕೋತೀವಲ್ಲ ಮತ್ತ.
ಅವು ಬಂದವನ್ರೀಗ.
ಏ ಅಂತ ಅದಾರ ಮತ್ತೆ ಎಲ್ಲ ಮಂದಿ.
ಹಾ, ಮೂರೂರು ಕತ್ರಿಯಾಗ ನೋಡ್ತಿರ್ತಿದ್ದಿಲ್ಲ.
ಹೌದ್, ಎಲ್ಲ ಮಂದಿ ಆಶೆ ಇರ್ಬೇಕ.
ಅದಕ್ರಿಪ್ಪ ಆಸೆ ಇರ್ಬೇಕು ಮನುಷ್ಯನಿಗೆ. ಹೆಂಗಿರ್ಬೇಕು?
ಹೇಳ್ರಲ್ಲ, ತೊಡೆ ತೊಡೆ
ಸ್ವಲ್ಪ ಸ್ವಲ್ಪ ಇರ್ಬೇಕು. ಅತಿ ಆಸೆ ಇರಬಾರ್ದು. ಅತಿ ಆಸೆ ಅಂದ್ರೆ ಒಂದು ಕೊನೆಗೆ ಗತಿಗೆಡಿಸ್ತದ ಅದು.
ಹಿಂಗತ್ರಿ,
ಬಹಳ ಆಸೆ ಇರಬಾರ್ದು. ಆಸೆ ಮಾಡ್ಬೇಕು, ಸ್ವಲ್ಪ ಸ್ವಲ್ಪ ಮಾಡ್ಬೇಕು.
ತೊಡೆ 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 ಮಾಡ್ಬೇಕು, ಭಾಳ ಮಾಡಬಾರ್ದ.
ಹಾ ಹಾ, ಬ್ಯಾಡ ಬ್ಯಾಡ ದನಿಯದ ಹೊಕ್ಕಾವತ್ತಿ ನಾವು ರಾತ್ರಿ ಮಾತು ಬದಲಾಕ ಹೋಗೋರು ಇಂಥ ಮಂದಿ ದನಿ ಕೆಳ್ಕೊಂಡು ನಿಂತು ಬಿಡ್ದಾಕದು ಆಸೆ ಆಗತ್ತದ ಮನುಷ್ಯನಿಗೆ.
ಹಂಗೂ ಐತ್ರಲ್ಲ, ಹಂಗೂ ಐತ್ರಲ್ಲ.
ಏ ತಮ್ಮ ಮಳ್ಯಾಗ ಬರ್ಬೇಡ, ಬಿದ್ದು ಕಾಲಿ ಕಚ್ಚಾಗೈತೆ ಅಂದ್ರೆ ಮಳ್ಯಾಗ ಕಾಲಿ ಎದಾಡ್ಕೊತ ಬಂದ ನೋಡಿ.
ಹೌದು ಹೌದು, ಹೇಳ್ತಾ ಬಿಡ್ಬೇಕ.
ಮನುಷ್ಯನಲ್ಲಿ ಆಸೆ ಅನ್ನೋದು ಭಾಳ ಕೆಟ್ಟದ. ಆಸೆ ಮಾಡ್ರಿ, ಸ್ವಲ್ಪ ಸ್ವಲ್ಪ ಮಾಡ್ರಿ.
ಹೌದ್ರಲ್ಲ? ಅವ್ರೇನ್ ಹೇಳ್ತಾರು? ಭಗವಂತನ ನಮ್ಮತ್ ಹೇಳ್ತಾರ.
ಹಾ, ನಂಬ್ಕೋಬೇಕಲ್ಲ.
ಮತ್ತ
ನಂಬ್ಕೊಂಡಾಗ ಈ ಬಂತಿಲ್ಲ ಎಲ್ಲ ಇಟ್ಟು ಗುಡ್ದಾಗ ಮಂದಿ ಬಂದದಪ್ಪ.
ಈ ಸದ್ದ ಗುಡದಾಗ ಐತ್ರಲ್ಲ ಎಲ್ಲ ಮಂದಿ, ಇಲ್ಲಿ ಗುಡಿ ಸದ್ದ ಏನ್ ಕಮಿಟಿಯರ್ ಕುಡಿಯಾರ ನೋಡ್ರಿ, ಅಗದಿ ಎಲ್ಲ ಭಕ್ತರು ಬಂದಾರ.
ಹಾ ಹಾ ಹಾ, ಹೌದಲ್ರಿ. ಹಾ ಹಾ,
ಕಾರ್ಯಕ್ರಮ ಹೋದ ವರ್ಷನು ಇಟ್ಟ ಚಂದಾಗೈತೆ.
ಆಗ್ಯದಲ್ರಿ.
ಇಲ್ಲಿ ಒಂದು ವೈರಾಗ್ಯ ಹೆಂಗೈತಿ ಗೊತ್ತೇನ್ರಿ?
ಇದು ಬರ್ಲಾಕ ನಾಲ್ಕನೇ ವರ್ಷ ಇದ್ರ ಮ್ಯಾಲ ಇದು ಬರುದಿಲ್ಲಿ.
ಇರೋಲ್ಯಾಕರೆ ನಾವು ಜಗತ್ತೆಲ್ಲ ಬದಲ ಮಾಡಿದೀವಿ.
ಹೌದ್ ಹೌದಲ್ರಿಪ್ಪ,
ಒಂದ ತರ ಊಟ ಇರ್ತೈತಿ ಎಲ್ಲ ಕಡೆ ನೋಡ್ರಿ. ಇಲ್ಲ ಇಲ್ಲಿ ಎರಡು ತರ ಊಟ ಐತಿ, ಎರಡು ತರ ಊಟ.
ಹೌದಲ್ರಿ.
ಮತ್ತ ಹೆಂಗ?
ಅದಕ್ಕ ಲಿಂಗ ಮನ್ಯಾಗ ಇಟ್ಟಿರೇನ್ರಿ?
ಏ ಇಲ್ರಿ, ನಾವು ಶಾಕಾಹಾರಿ ಇದೀವು.
ಹೌದ್ ಹೌದು, ಇರ್ಲಿ.
ನೋಡ್ತಾರೆ ಭಗವಂತ ಏನ್ ಹೇಳ್ತಾರ ಗೊತ್ತೇನ್ರಿ?
ಹಾ ಹಾ, ಭಗವಂತ ಏನ್ ಹೇಳ್ತಾನ್ರಿಪ್ಪ?
ಏನ್ ಹೇಳ್ತಾರ? ಅಗದಿ ಶುದ್ಧದಿಂದ ಬಂದಾರತ್ತ ಏನ ಮನೆ ಮಳೆ ಮಳೆ ಚಾಲು ಐತಿ. ಮತ್ತ ಹೋದ ವರ್ಷ ಏನದಿದ್ದಿಲ್ಲ, ಅಗದಿ ಆನಂದ ಬದಲ ಮಾಡಿದೀವಿ.
ಹೌದ್ ಹೌದ್ ಹೌದು
ಮತ್ತ ಈ ವರ್ಷ ಮಳೆಯಾಗ ಅದಕ್ಕೆ ಆನಂದ ನಡದೈತಿ.
ಹೌದ್ ಹೌದಲ್ರಿ.
ಮತ್ತ ನಡ್ದೈತ್ರಲ್ಲ.
ಆನಂದ ನಡೆದದ ಮಳೆಗಾಲ ಆದ್ರ ಬಹಳ ಆನಂದ. ಅದಕ್ಕ ಮನುಷ್ಯ ಹೆಂಗ ಆಸೆ ಮಾಡ್ಬೇಕು ಅಂತಂದ್ರ ಸ್ವಲ್ಪ ಸ್ವಲ್ಪ ಆಸೆ ಮಾಡ್ಬೇಕು ಅಂದ್ರ ಭಗವಂತ ದೊರಿತಾನಂತ ಹೇಳ್ತಾನಿವ.
ಏನ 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 ನೋಡಕತ್ತೀರಿ ನೀವು, ಹೇಳ್ತಾರೆ ಎಲ್ಲ ಬಾಳ ಐತಿ ಹೌದ.
ಅರವಿನ ಜನ್ಮಕ ಹುಟ್ಟಿ ಬಂದಿದಿ ಭವಕ.
ಅರಿವಿನ ಜನ್ಮಕ ಹುಟ್ಟಿ ಬಂದಿದೆ ಭವಕ.
ಒಳ್ಳೆಯವನಾಗಬೇಕು,
ಒಳ್ಳೆಯವನಾಗಬೇಕು,
ಒಳ್ಳೆಯವನಾಗಬೇಕು ತಮ್ಮ ಈ ಜನ್ಮ ಇರುತ್ತನಕ. ಭಕ್ತಿಲ ನಡಿಬೇಕು ಗುರುನಾಥ ಬರತನ ಹತ್ತಿರಕ. ಭಕ್ತಿಲ ನಡಿಬೇಕು ಗುರುನಾಥ ಹತ್ತಿರ
ಆಸೆ ಅಳಿಯಬೇಕೋ, ಆಸೆ ಅಳಿಯಬೇಕೋ, ಮನಸ್ಸಿನ ಕರ್ಮವ ತೊಳಿಬೇಕೋ, ಭಕ್ತಿಲ ನಡಿಬೇಕು, ಗುರುನಾಥ ಬರ್ತಾನ ಹತ್ತಿರಕ. ಭಕ್ತಿಲ ನಡಿಬೇಕು, ಗುರುನಾಥ ಬರ್ತಾನ ಹತ್ತಿರಕ.
ಮಡದಿ ಮಕ್ಕಳ್ಯಾಕೋ ಅವರನ್ನ ನಂಬಬೇಡ ನೀ ತಿಳ್ಕೋ.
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 ಹಿಂಗ ಭಜನಾ ಮಾಡಿ ಎಷ್ಟು ಸಂಸಾರ ಹೊಡೆದ್ರೆ ನೀವು ಇಬ್ಬರು ಕೂಡಿಸಿ.
ಹಿಂಗ್ರಿ?
ಹೌದು, ನೀವು ಇಬ್ಬರು ಕೂಡಿಸಿ ಅಣ್ಣ ತಂಗಿ ಕೂಡಿಸಿ ಎಷ್ಟು ಸಂಸಾರ ಹೊಡೆದ್ರೆ ತಮ್ಮ ಚಿಂತೆ ಐತೈತಿ.
ಹಾ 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 ಎದ್ರ ಸಲುವಾಗಿರಿಪ್ಪ
ಮಡದಿ ಮಕ್ಕಳ ನಂಬಡ ಹೇಳ್ತೀರಿ.
ನಮ್ಮ ಬ್ಯಾಡ್ರಿ.
ಈಗ ಸಿದ್ದರಾಮಯ್ಯ ಎಲ್ಲ ಫ್ರೀ ಮಾಡ್ಯಾನ ಕೊಡ್ತೈತೆ ಅಲ್ಲ.
ಏನ್ ಮಾಡ್ಯಾದಲ್ರಿ?
ಎಂದ ಸಿದ್ದರಾಮಯ್ಯ ಬಂದ ನಮ್ಮ ಕಡೆ ನಮ್ಮ ಹೆಂಡ್ರ ಊರಾಗ ಇಲ್ಲ.
ಹಾ ಹಾ ಕರೆ ಕರೆಯದ ಮಾತ.
ಎಂದ್ ಎಲ್ಲದೆ ಇವತ್ತ ಆ ಧರ್ಮಸ್ಥಳ ಅದನ್ನ ಎಲ್ಲದಿ ಉಡುಪಿ ಆಗದ್, ಎಲ್ಲದಿ ಗತ್ರ ಭಾಗ, ಮೇಲೆದಿ ಕಲಬುರಗಿ, ಏನ್ ಕಂಡಾಳ ಹಣಿಗೆ ಸೀರೆ ತಗೊಂಡ ಕಂಟು ಬಿದ್ದಾರ ಒಟ್ಟ.
ಹಾ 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 ಮತ್ರಿ ಹೌದ್ರಿಪ್ಪ.
ಮತ್ತ ಎಲ್ಲ ಅದ್ರಾಗ ಫ್ರೀ ಐತಿ.
ಎಲ್ಲ ಒಟ್ಟು ಅದ್ರಾಗ ಅದಾವಲ್ರಿ. ಬಗಲಿಗೊಂದು ಬ್ಯಾಗ, ಅದ್ರಾಗ ಒಂದು ಆಧಾರ್ ಕಾರ್ಡ.
ಮತ್ತ ಎರಡ್ ಸಾವಿರ ಒಂದು ಬಿಡ್ಲಾತಾನೆ, ಎರಡ್ ಸಾವಿರ ಒಂದು ಚೇಂಜ್ ಮಾಡ್ಲಕ್ಕ ಅವ್ರಿಗೆ ತಿಂಗಳಿಗೆ ಎರಡ್ ಸಾವಿರ ರೂಪಾಯಿ.
ಆ ಕಡೆ ತಿಂಗಳಿಗೆ ಎರಡ್ ಸಾವಿರ ಬರ್ತಾವ. ಹಾ ಹಾ ಹೌದ್ರಿಪ್ಪ.
ಹಿಂಗೆಲ್ಲ ಆಗಿ ಈ ನಮ್ಮ ಹೆಣ್ಮಕ್ಳ ಮೇಲೆ ಕೊಡಿಸಿ ಮಾನ್ಯ ಡ್ರೈವರ್ ಕಂಡಕ್ಟರ್ ನೌಕರಿ ಕಳ್ದಾರ. ಮತ್ತ ನಿಮ್ಗೆ ಗುರ್ತಲ್ಲ ಡ್ರೈವರ್ ಕಂಡಕ್ಟರ್ ನೌಕರಿ ಹೆಂಗ್ ಕಳ್ದಾರ?
ಕರೆಯದ್ರಿ ಮಾತ. ಹೋಗ್ಯಾವಲ್ರಿ.
ಹೋಗ್ಯಾವಲ್ಲ ಎಲ್ಲಾರು ಒಟ್ಟ ಸಾಲ ಕೂತ್ರು ಒಂದೇ ಶೀಟ್ ಕೂದ ದೊಡ್ಡ ಒಂದೇ ಶೀಟ್.
ಹೌದ್. ಅದಕ್ಕ ಅದಕ್ಕ ಹೆಂಡರ ಮಕ್ಕಳ ನಂಬಬ್ಯಾಡ್ರಿ, ನಂಬಿಕೊಂಡು ಇರ್ಬ್ಯಾಡ್ರಿ.
ಹೌದ್ರಲ್ಲ? ನಮ್ಮ
ನಂಬಬೇಕು, ನಂಬಲಾರ್ದ ಸಂಸಾರ ನಡೆಯುವುದಿಲ್ಲ.
ಎಷ್ಟು ನಂಬೇಕಪ್ಪ
ನಂಬಬೇಕಾದ್ರೆ ಸ್ವಲ್ಪ ಸ್ವಲ್ಪ ನಂಬಬೇಕು, ಬಹಳ ಅದ್ರಾಗ ಇರಬಾರದು,
ಅದ್ರಾಗಂದ್ರೆ ಹೆಂಗ ಹೇಳ್ರಲ್ಲ,
ಅದ್ರಾಗ ಜಿಗಿದಾಡಬಾರ್ದು ಅಂತ ಹೇಳ್ತಾರೆ.
ಮಾಡಿ ಮಾಡ್ಲಾರ್ದಂಗ ಇರ್ತೈತ್ರಿ.
ಹಾ, ಪ್ರಪಂಚನ ಮಾಡಿ ಪಾರಮಾರ್ಥದ ದಾರಿ ಇರಬೇಕು.
ಹೌದು ಮಾಡ್ತಿರ್ಲ.
ಅದ್ರ ಸಲುವಾಗಿ ಹಂಗ ಹೇಳ್ತಾರೆ, ನಿನಗೆ ಬಿಟ್ಟು ಇರ ಅಂತ ಹೇಳಿಲ್ಲ.
ಏನು ಬಿಟ್ಟಂದ್ರ ಏನ್ ಅವ್ರೇ ಬಿಡ್ತಾರ್ರಿ? ಈ ಹಿರಿಯರ ವಾತೋದ ಮನಿ ಬಿಡ್ತಾರ ನಮ್ಮನ.
ಹಾ ಹಾ ನಿಮ್ಮನ ಹೌದು, ಕರೆಯಾದ ಕೊಳೆ ಮಾಡಿ ಗಂಟು ಹಾಕಿರ್ತಾರಲ್ರಿ.
ಹೌದು, ನಿನಗ ನೀ ಎಡಗಾಗಿದೆ ಅಂತ ಕೇಳ್ತಾರ ನಮಗ.
ಅದಕ್ಕ ಪ್ರಪಂಚನ ಮಾಡ್ಬೇಕು, ಪಾರಮಾರ್ಥದ ದಾರಿ ಹಿಡಿಬೇಕಂತ ಅದ್ರೊಳಗೆ ಪದ್ಯದೊಳಗೆ ಹೇಳ್ಯಾರಪ್ಪ.
ಹಾ ಹಿಂಗತ್ರಿ
ಅದಕ್ಕ ಅವ್ರು ಹಾಡಿ ಹೇಳ್ತಾರ್ರಿ, ಕೇಳೋಣಲ್ರಿ ನಾವು ನೀವು.
ಒಳಗ್ ಕೇಳ್ರಲ್ಲ.
ಹಾ
ಮಡದಿ ಮಕ್ಕಳ್ಯಾಕ ಅವರನ್ನ ನಂಬಬೇಡ ನೀ ತಿಳ್ಕೋ.
ಮಡದಿ ಮಕ್ಕಳ್ಯಾಕೋ ಅವರನ್ನ ನಂಬಬೇಡ ನೀ ತಿಳ್ಕೋ.
ನೀನು ಸತ್ತ ಬಳಿಕ,
ನೀನು ಸತ್ತ ಬಳಿಕ,
ನೀನು ಸತ್ತ ಬಳಿಕ ನಿನ್ನ ಹಿಂದ ಬರದಿಲ್ಲ ನೀ ತಿಳ್ಕೋ. ಭಕ್ತಿಲೆ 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 ನಡಿಬೇಕು, ಗುರುನಾಥ ಬರ್ತಾನ ಹತ್ತಿರಕೋ. ಭಕ್ತಿಲೆ ನಡಿಬೇಕು,
ಗುರುನಾಥ ದರ್ಶನ ಹತ್ತಿರಕೋ. ಆಸೆ ಮನಸ್ಸಿನ ಕರ್ಮ ತೊಳಿಬೇಕು, ಭಕ್ತಿಲ ನಡಿಬೇಕು, ಗುರುನಾಥ ದರ್ಶನ ಹತ್ತಿರಕೋ. ಭಕ್ತಿಲ ನಡಿಬೇಕು, ಗುರುನಾಥ ದರ್ಶನ ಹತ್ತಿರಕೋ.
ನೀತಿ ಧರ್ಮ ಹಿಡ್ಕೋ, ಜ್ಞಾನದ ಜ್ಯೋತಿಯು ಹಚ್ಚಬೇಕು.
ನೀತಿ ಧರ್ಮ ಹಿಡಕೋ, ಜ್ಞಾನದ ಜ್ಯೋತಿ ಹಚ್ಚಬೇಕು.
ನೀತಿ ಧರ್ಮ ಹಿಡ್ಕೋ, ಜ್ಞಾನದ ಜ್ಯೋತಿಯು ಹಚ್ಚಬೇಕು.
ನೀತಿ ಧರ್ಮ ಹಿಡಕೋ, ಜ್ಞಾನದ ಜ್ಯೋತಿ ಹಚ್ಚಬೇಕು.
ಕರ್ಮ ಮಾಡುದ್ಯಾಕೋ, ಕರ್ಮ ಮಾಡುದ್ಯಾಕೋ, ಯಮನರ ಲಟ್ಟೆ ತಿನ್ನುದ್ಯಾಕೋ, ಭಕ್ತಿಲ ನಡಿಬೇಕು, ಗುರುನಾಥ ದರ್ಶನ ಹತ್ತಿರಕೋ. ಭಕ್ತಿಲ ನಡಿಬೇಕು, ಗುರುನಾಥ ದರ್ಶನ ಹತ್ತಿರಕೋ. ಆಸೆ ಇರಬೇಕು, ಆಸೆ ಇರಬೇಕು, ಮನಸ್ಸಿನ ಕರ್ಮ ತೊಳಿಬೇಕು, ಭಕ್ತಿಲ ನಡಿಬೇಕು, ಗುರುನಾಥ ದರ್ಶನ ಹತ್ತಿರಕೋ. ಭಕ್ತಿಲ ನಡಿಬೇಕು, ಗುರುನಾಥ ದರ್ಶನ ಹತ್ತಿರಕೋ. ಬಾಗೇವಾಡಿ ತಾಲೂಕು ನಿಡಗುಂದಿ ಕವಿ ಬಹಳ ಖಡಕೋ.
ಬಾಗೇವಾಡಿ ತಾಲೂಕ ನಿಡುಗುಂದಿ ಕವಿ ಬಾಳ ಕಡಕೋ.
ಬಾಗೇವಾಡಿ ತಾಲೂಕು ಕಲ್ಮೇಶನ ಕವಿ ಬಹಳ ಖಡಕೋ.
ಬಾಗೇವಾಡಿ ತಾಲೂಕ ಕಲ್ಮೇಶನ ಕವಿ ಬಾಳ ಕಡಕೋ.
ಭೀಮ ಸಕಲ ಬೆಳಕೋ, ಭೀಮ ಸಕಲ ಬೆಳಕೋ, ಅನಿತಾ ಹಾಡಿದ ಈ ಸಲಕೋ. ಭಕ್ತಿಲ ನಡಿಬೇಕು, ಗುರುನಾಥ ದರ್ಶನ ಹತ್ತಿರಕೋ. ಭಕ್ತಿಲ ನಡಿಬೇಕು, ಗುರುನಾಥ ದರ್ಶನ ಹತ್ತಿರಕೋ.